Sir, welcome to Vision 24 ಚಾನಲ್ಗೆ ಸರ್.
ಹಾಂ, welcome sir.
Sir, ನಿಮ್ಮ ಹೆಸರು ಮತ್ತು ನಿಮ್ಮ ರಾಸಿನ ಹೆಸರು ಮತ್ತು ಎಷ್ಟು ರೇಸ್ಗಳಲ್ಲಿ ಭಾಗವಹಿಸಿ ಮತ್ತು ದೊಡ್ಡಮ್ಮನ ಹಿನ್ನೆಲೆ ಹೇಳೋಕ್ಕೆ ಏನು ಇಷ್ಟಪಡ್ತೀರಾ ಸರ್?
ಸರ್, ನಮ್ಮ ಹೆಸರು ಸಚಿನ್ ಅಂದ್ಬಿಟ್ಟು, ನಾವು ಮಂಡ್ಯದಿಂದ ಬಂದಿದ್ದೀವಿ. ನಮ್ಮ ಎತ್ತಿನ ಹೆಸರು ಬಂದು ದೊಡ್ಡಮ್ಮ ಮತ್ತು ರಣಗಲ್ ಅಂದ್ಬಿಟ್ಟು, ಎರಡು ನಮ್ಮ ಒಂದೇ ಮನೆ ಎತ್ಗಳು. ಇದು ನಮ್ಮದು ದೊಡ್ಡಮ್ಮ ಒಂದು 20 ಗಣ ಹಾಕಿದ್ದೀವಿ. ಅದರಲ್ಲಿ ಒಂದು 18 ಕಣ ಪ್ರೈಸ್ ಹೊಡೆದಿದ್ದೀವಿ, 2 ಕಣ ಸೋತಿದ್ದೀವಿ ಅಷ್ಟೇ. ಅದು ಇವಾಗ ಹೊಸದೇ ಇತ್ತು. ಮೊದಲನೇ ಕಣನೇ ದೊಡ್ಡಮ್ಮನ ಜೊತೆನೇ ಹಾಕೊಂಡು ಫಸ್ಟ್ ಹೊಡೆದಿದ್ದೀವಿ ರಣಗಲ್ ಅಂದ್ಬಿಟ್ಟು. ಇದು ಎರಡನೇ ಕಣ, ಇವಿವನೇ ಜೊತೆ ಹಾಕಿದ್ದೀವಿ ಸೀರೀಸ್ಗೆ.
ಗುಳಿ ಜೊತೆ ಹಾಕಿದಾಗ
ಸರ್, ಈಗ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನಮ್ಮ ಸಬ್ಸ್ಕ್ರೈಬರ್ಗಳು ಅತಿ ಹೆಚ್ಚಾಗಿ ದೊಡ್ಡಮ್ಮನ ಇಂಟರ್ವ್ಯೂ ಮಾಡಿ ಅಂಥೇಳಿ ತುಂಬ ಅಭಿಲಾಷೆಯನ್ನು ವ್ಯಕ್ತಪಡಿಸಿದರು.
ಹಾಂ ಹಾಂ, ಹೌದು ಸರ್.
ಅಂದರೆ ತುಂಬ ಫ್ಯಾನ್ಸ್ ಬೇಸ್ ಕೂಡ ಅದಕ್ಕಿದೆ ನಮ್ಮ ಚಾನಲಲ್ಲಿ.
ಹಾಂ
ನಾವು 2-3 ಸಲ ಟ್ರೈ ಮಾಡಿದ್ವು ನಿಮಗೆ, ಬಟ್ ಸಿಕ್ಕಲಿಲ್ಲ ಆ ಟೈಮಲ್ಲಿ.
ಹಾಂ,
ಇವತ್ತು ಸಿಕ್ಕಿರೋವಂಥದ್ದು ನಮ್ಮ ಅದೃಷ್ಟ ಅಂತ ನಾವೇ ಅನ್ಕೊಳ್ತಾ ಇದ್ದೀವಿ.
ಹೌದು ಸರ್.
ಸರ್, ದೊಡ್ಡಮ್ಮನ ಬಗ್ಗೆ ಹೇಳೋದಾದ್ರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಮ್ಮದು ದೊಡ್ಡಮ್ಮ ಬಂದು ಇದು ನಾವು ಕೆಲಸದ ಎತ್ತಿದ್ದು, ಕೆಲಸದಿಂದ ತಗೊಂಡು ನಾವು ಹುಟ್ಟಾಕಿ ಹೆಸರು ಮಾಡಿದ್ದು ಸರ್. ಇದು ನಾವು ತಗೊಂಡಾಗ ನಾಲ್ಕಲ್ಲಲ್ಲಿತ್ತು, ಇವಾಗ ಕಡೆ ಬಿದ್ದೈತೆ.
ನಾವು
ಒಂದು 18 ಪ್ರೈಸ್ ಮಾಡಿದ್ದೀವಿ ಇದರಲ್ಲಿ ಸರ್. ಸಾಧು ಇದ್ರಂತೆ ಎತ್ತಿಲ್ಲ. ಮನೆ ಹತ್ರ ಒಂದು ಸಣ್ಣ ಮಗು ಹಿಡ್ಕೊಂಡ್ರು ಏನು ಮಾಡಲ್ಲ ಆ ಥರ.
ಹಾಕಿಲ್ಲ ಹಗ್ಗ ಕಳೆದೇ ಬಿಟ್ಬಿಡ್ತೀವಿ.
ವಾಕಿಂಗ್ ಬಿಡುವಾಗೆಲ್ಲ ಅಷ್ಟೇ, ಹಗ್ಗ ಕಳ್ದು ಬಿಟ್ಬಿಟ್ರೆ ಅದೇ ಓಡಾಡ್ತದೆ.
ನಿಮ್ಮ ಜೊತೆ ಅದೇ
ಗುದಿಯೋದು ಗಿದಿಯೋದು ಅವೆಲ್ಲ ಏನಿಲ್ಲ ಸರ್, ಸಾಧು ಪ್ರಾಣಿ
ಸರ್, ಈಗ ರೇಸ್ನಲ್ಲಿರ್ತಕ್ಕಂಥ ದೊಡ್ಡಮ್ಮನಿಗೂ ಮತ್ತು ಮನೆಯಲ್ಲಿರ್ತಕ್ಕಂಥ ದೊಡ್ಡಮ್ಮಗೂ ಏನು ವ್ಯತ್ಯಾಸಗಳನ್ನ ಕಾಣ್ತೀರಾ ಸರ್?
ಸರ್. ರೇಸಲ್ಲೂ ಅಷ್ಟೇ, ಮನೆ ಹತ್ರವೂ ಅಷ್ಟೇ.
ಯಾವುದೇ ಗಲಾಟೆ ಇಲ್ಲ.
ಅದು ಯಾವುದೇ ರೀತಿಯ ಗಲಾಟೆ ಇಲ್ಲ, ಏನಂದ್ರೆ ಏನೂ ಇಲ್ಲ. ಗಾಡಿ ಬಿಡಬೇಕಾದ್ರೆ ಗಾಡಿ ಕಟ್ಟಬೇಕಾದ್ರೂ ಅಷ್ಟೇ, ಒಬ್ಬನೇ ಕಟ್ಟಿಸ್ಕೊತದೆ, ಒಬ್ಬರೇ ಬಿಡ್ಬೋದು ಆರಾಮಾಗಿ. ಮತ್ತು ಗಲಾಟೆ ಗಿಲಾಟೆ ಏನು ಮಾಡಲ್ಲ.
ಅದು ಏನು ಜೊತೇಲಿ ಇರ್ಬೇಕಷ್ಟೇ.
ಸುಮ್ಮ ಗಾಡಿ ಅದೇ ಹೋಗಿ ನಿಂತ್ಕೊತದೆ, ಒಬ್ಬರೇ ಕಟ್ಟಿ ಒಬ್ಬರೇ ಬಿಡೋದು ಅಷ್ಟೇ ಸರ್. ಅದ್ರ
ಸರ್, ಈಗ ಈ ಒಂದು ರೇಸಿನ ಸ್ಪಿರಿಟ್ ನಿಮಗೆ ಯಾಕೆ ಬಂತು ಸರ್?
ಸರ್ ಅದು ನಮಗೆ ಚಿಕ್ಕ ಹುಟ್ತಾನೆ ಬಂದ್ಬಿಟ್ಟಿದೆ ಅದು, ಅದೆಲ್ಲ ಹೇಳೋಕ್ಕಾಗಲ್ಲ.
ನೋಡ್ತಾ ನೋಡ್ತಾ
ನೋಡ್ತಾ ನೋಡ್ತಾ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಹಿಂಗೆ ಬೇರೆಯವ್ರನ್ನ ನೋಡಿ ಹಿಂಗೆ ತಗೋಬೇಕು, ನಾವು ಹಿಂಗೆ ಹೆಸರು ಮಾಡಬೇಕು ಅನ್ನೋ ದೊಡ್ಡ ಆಸೆ. ಚಿಕ್ಕವದ್ರಿಂದ ಕಟ್ಕೊಂಡು ಇವಾಗ ಈ ಲೆವೆಲಿಗೆ ಬಂದಿದ್ದೀವಿ.
ಸರ್, ಯಾಕೆ ಈ ಪ್ರಶ್ನೆಗಳನ್ನ ಕೇಳಿದೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಯುವಕರುಗಳು ಆನ್ಲೈನ್ ಗೇಮ್ಸ್ ಆಗಿರ್ಬೋದು ಅಥವಾ ಇನ್ನೊಂದು ಏನೋ ಒಂದು ಮಾದಕ ವಸ್ತುಗಳಿಗೆ ಮೊರೆ ಹೋಗಿರೋದುಂಟು, ಮತ್ತು ಅವ್ರ ಜೀವನನೂ ಹಾಳು ಮಾಡ್ಕೊಂಡಿರೋದನ್ನ ನಾವು ನೋಡಿದ ಉದಾಹರಣೆಗಳನ್ನ ನೋಡ್ತಾ ಇರ್ತೀವಿ ಪ್ರತಿನಿತ್ಯನೂ.
ಹೌದು ಸರ್, ನಿಜ.
ಆದರೆ ಇವತ್ತು ನಾವು ಹಳ್ಳಿಕಾರನ್ನ ಉಳಿಸಿ ಮತ್ತು ಹಳ್ಳಿಕಾರನ್ನ ಬೆಳೆಸಿ ಅಂತ ಒಂದು ಈ ಅಭಿಯಾನ ಏನಿದೆಯೋ ಆ ಒಂದು ಅಭಿಯಾನದ ಮೂಲಕ ಇವತ್ತು ಹೆಚ್ಚಾಗಿ ನಾವು ಇಷ್ಟು ವರ್ಷಗಳಲ್ಲಿ ಒಂದು 5-6 ವರ್ಷದಿಂದ ಯುವಕರನ್ನೇ ಅತಿ ಹೆಚ್ಚಾಗಿ ನಾವು ರೇಸ್ಗಳಲ್ಲಿ ಕಾಣ್ತಾ ಇದ್ದೀವಿ.
ಹೌದು ಸರ್, ನಿಜ.
ಅದ್ರ ಬಗ್ಗೆ ನಿಮಗೆ ಯುವಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಯುವಕರಿಗೆ ಏನು ಹೇಳೋದು ಅಂದರೆ ಹಳ್ಳಿಕಾರನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಂದರೆ ಇದೊಂದೇ ಮಾಡ್ಕೊಂಡು ಹೋಗ್ಬಾರ್ದು, ಎಲ್ಲ ಇರಬೇಕು.
ಇವಾಗ ಎಲ್ಲರಲ್ಲೂ ಅದೇ ಕ್ರೇಜ್ ಐತೆ.
ಏನೋ ಒಂದು ಇದು ಹಳ್ಳಿಕಾರನ್ನ ಉಳಿಸಿ ಬೆಳ್ಸೋಕ್ಕೋಸ್ಕರ ಒಂದು ಗ್ರಾಮೀಣ ಕ್ರೀಡೆನ ಉಳಿಸ್ಬೇಕು ಅನ್ನೋದು ಆಸೆ ಸರ್.
ಸರ್, ಈಗ ಈ ಒಂದು ಈ ರೇಸ್ಗೆ ಸರ್ಕಾರದಿಂದಾಗಲಿ ಯಾವುದೇ ರೀತಿ ಅಧಿಕೃತವಾಗಿ ಯಾವ ಸರ್ಕಾರನೂ ಇದುವರೆಗೂ ಇದೊಂದು ಸ್ಪೋರ್ಟ್ಸ್ ಅಂತೇಳಿ ಸ್ಪೋರ್ಟಿವ್ ಆಗಿ ತಗೊಂಡಿಲ್ಲ.
ಸರ್, ಯಾವ ಸರ್ಕಾರವೂ ಏನು ಮಾಡಿಲ್ಲ ಸರ್, ಏನು
ಯಾರು ತಗೊಂಡಿಲ್ಲ.
ಹೌದು, ಈಗ ಅದೊಂದು ಒಂದೊಂದು ಗ್ರಾಮೀಣ ಕ್ರೀಡಾಕೂಟನ ಆಯೋಜಿಸಿದ್ರೆ ನಿಮಗೆ ಏನು ಅನಿಸುತ್ತೆ ಸರ್ ಅದ್ರ ಬಗ್ಗೆ?
ತಗೊಂಡಿಲ್ಲ. ಹಾಂ ಸರ್, ಅಂದರೆ ಅದೊಂದು ನಮ್ಮ ಹೆಸ್ರು ಹಿಂಗೆ ಹೆಸ್ರು ಮಾಡೈತೆ, ನಾವು ನಡೆಸ್ಬೇಕು, ನಾವು ನ್ಯಾಷನಲ್ ಲೆವೆಲಾಗಿ ವರ್ಲ್ಡ್ ಕಪ್ ಥರ ನಡೆಸ್ಬೇಕು, ಆ ಥರ ಎಲ್ಲ ನಮಗೂ ಆಸೆ ಇರುತ್ತೆ ಸರ್.
ಸರ್, ಅದೇ ಈಗ ರಾಜ್ಯ ಮಟ್ಟದ ರೇಸ್ಗಳಲ್ಲಿ ಭಾಗವಹಿಸಿದ ದೊಡ್ಡಮ್ಮ ಭಾಗವಹಿಸಿರುತ್ತೆ. ಈಗ ಅಂತರ್ಜಿಲ್ಲಾ ಮಟ್ಟದಲ್ಲೂ ಭಾಗವಹಿಸಿರ್ತೀರ, ಮಂಡ್ಯ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಅಥವಾ ಈ ಚಿತ್ರದುರ್ಗ ಜಿಲ್ಲೆ ಆಗಲಿ, ಸುಮಾರು ಕಡೆ ಬೆಂಗಳೂರುಗಳಲ್ಲೆಲ್ಲ.
ಎಲ್ಲೂ ಆಡಿಲ್ಲ ಸರ್.
ಅಂದರೆ ಆ ಕಡೆ ಸೈಡು ನಿಮಗೆ ಯಾವ್ದಾದ್ರು ಕರೆದಿದ್ದುಂಟಾ ಸರ್
ಆಂಧ್ರದವರು ಹಾಕಬನ್ನಿ ಅಂತ ಸುಮಾರು ಸಲ ಕೇಳಿದ್ದಾರೆ.
ಸರ್, ಆಂಧ್ರದವರು ಸಖತ್ ಹಿಂಸೆ
ರೇಸ್ಗಳು?
ಇವಾಗ ಧಾರವಾಡದವರು 7ನೇ ತಾರೀಕಿಗೆ ಮತ್ತೆ ಧಾರವಾಡಕ್ಕೆ
ಕೊಡ್ತಿದ್ದಾರೆ. ಇವಾಗ ನೆಕ್ಸ್ಟ್ ಮಂತ್ 18ಗೆ ಧಾರವಾಡಕ್ಕೆ ಬನ್ನಿ ಅಂದ್ಬಿಟ್ಟು ಹಿಂಸೆ ಕೊಡ್ತಿದ್ದಾರೆ.
ಈಗ ನಾವೊಂದು ಸರ್ ಈ ಒಂದು hallikar ರೇಸ್ಗಳಲ್ಲಿ ದೊಡ್ಡಮ್ಮನಿಗೆ ಇರ್ತಕ್ಕಂಥ ಫ್ಯಾನ್ ಬೇಸ್ ಅತಿ ಹೆಚ್ಚಾಗಿದೆ.
ಹೌದು ಸರ್,
ಮತ್ತು ಅಲ್ಲಿ ನಮ್ಮ ಕೆಲವು ವ್ಯೂವರ್ಸ್ಗಳು ಕಮೆಂಟ್ಸ್ಗಳಲ್ಲೂ ಕೂಡ ಹೇಳ್ತಾ ಇರ್ತಾರೆ ದೊಡ್ಡಮ್ಮನ ಇಂಟ್ರೂ ಮಾಡಿ ಅಂತೇಳಿ. ಈಗ ಇವತ್ತು ಪ್ರೆಸೆಂಟು ನಾವು ಇಂಟ್ರೂ ಮಾಡ್ತಾ ಇದೀವಿ. ಅವರ ಅಭಿಲಾಷೆ ಏನಿರುತ್ತೆ ಅಂದರೆ ದೊಡ್ಡಮ್ಮ ಅಂತಾರಾಜ್ಯ ಮಟ್ಟದಲ್ಲಿ ಹೋಗಿ ಪ್ರೈಸನ್ನು ಹೊಡ್ಕೊಬಂದು ನಮ್ಮ ಕರ್ನಾಟಕಕ್ಕೆ ಹೆಸರು ತರಬೇಕು ಅನ್ನೋದು
ನಾವು ತಮಿಳ್ನಾಡಿಗೆ
ಹೌದು
ಅವರ ಒಂದು ಖುಷಿ ಇದೆ ಸರ್.
ಹಾಕೋದು.
ಸರ್, ನಮಗೂ ಆಸೆ ಇದೆ ಸರ್.
ನಾವು ಹಾಕವ ಅಂತಿದೀವಿ, ಅತಿ ಶೀಘ್ರದಲ್ಲಿ ಹೊಡಿತೀವಿ.
ಇವಾಗ ನೆಕ್ಸ್ಟ್ ಮಂತ್ಗೂ ಧಾರವಾಡದವ್ರು ಹಿಂಸೆ ಮಾಡ್ತಿದ್ದಾರೆ.
ಈಗ 7ನೇ ತಾರೀಕು ಧಾರವಾಡಕ್ಕೆ ಹೋಯ್ತೀವಿ ಸರ್.
ಹೌದು, ನೋಡೋದ ತಮಿಳ್ನಾಡಿಗೆ ಹಾಕ್ಬೇಕು ಅಂತ ಅನ್ಕೊಂಡಿದ್ದೀವಿ ರೇಕ್ಲಾಗೆ.
ಇವತ್ತಿನ ಇದ್ರ ಮೇಲೆ ಡಿಪೆಂಡ್. ತಮಿಳ್ನಾಡಿಗೆ ಅದಾಕಲ್ಲ, ರಣಗಲ್ ಹಾಕ್ತೀವಿ.
ಅದಾಗ್ತೀವಿ ಹೊಸ ಯತ್ನ ತಮಿಳ್ನಾಡಿಗೆ.
ಇಲ್ಲ ಧಾರವಾಡಕ್ಕೆ ಹಾಕ್ಬೇಕು ಅಂತಿದ್ದೀವಿ.
ಇವ ಅಭಿಮಾನಿಗಳ ಅಪೇಕ್ಷೆ ಮೇರೆಗೆ ಇವೆರಡನೇ ಜೊತೆ ಹಾಕೊಂಡು ಬನ್ನಿ, ಗೆಲ್ಲಿ ಸೋಲ್ಲಿ ಎಲ್ಲ ನಾವು ನೋಡ್ಕೋತೀವಿ ಅಂದ್ಬಿಟ್ಟು ಧಾರವಾಡದಲ್ಲಿ ಹಿಂಸೆ ಮಾಡ್ತಿದ್ದಾರೆ
ಅವರು ರಣಗಲ್ ಕಡೆಯಿಂದ ಎರಡು ಜೊತೆನೆ ಹಾಕೊಂಬನ್ನಿ ಅಂತವ್ರೆ.
ಸರ್, ಈಗ ದೊಡ್ಡಮ್ಮನ ತಂದು ನೀವು ತಂದು ಸಾಕಿತ್ತಾ ಅಥವಾ ಬೇರೆ ಕಡೆಯಿಂದ ಕೊಂಡು ತಂದಿತ್ತ
ಸರ್. ನಾವು ನಾಲ್ಕಲ್ಲಿದ್ದಾಗ ತಂದು ಸಾಕಿದ್ದು.
ಇಲ್ಲೇ
ನಾಲ್ಕಲ್ಲಿದ್ದಾಗ? ಎಷ್ಟು ವರ್ಷ
ಹಾಂ
ಇಲ್ಲಿಂದ ತಗೊಂಡು
ಆಯಿತು ಸರ್ ಈಗ ನೀವು ದೊಡ್ಡಮ್ಮನ?
ಸರ್, ನಾವು ತಗೊಂಡು 2 ವರ್ಷ ಆಯಿತು.
2 ವರ್ಷ ಆಯಿತು.
ಹೌದು ಸರ್.
ಹೇಗಿದೆ ಸರ್ ಈ ಒಂದು ಒಡನಾಟ ದೊಡ್ಡಮ್ಮನ ಜೊತೆ ನಿಮಗೆ?
ಸರ್, ನಮ್ಮದು ಅಂದರೆ ದಿನಕ್ಕೆ ಇಲ್ಲ, ಬೆಳಗ್ಗೆನ ಸಂಜೆನಾದ್ರೂ ಜೊತೆ ಇರಲೇಬೇಕು. ಇಲ್ಲ ಅಂದ್ರೂ ದಿನಕ್ಕೊಂದು 5 ಸಲನಾದರೂ ನೋಡಲೇಬೇಕು. ಅದನ್ನ ನೋಡಲಿಲ್ಲ ಅಂದರೆ ಏನೋ ಒಂಥರ ಕಳ್ಕೊಂಡಂಗೆ. ನಮ್ಗೇನೇ ಕೆಲಸ ಇದ್ರು ಏನೇ ಇದ್ರೂ ಅದು ನೋಡಬೇಕು, ಅದ್ರ ಕೆಲಸ ಮಾಡಬೇಕು.
ನಮ್ಮ ತಮ್ಮ ಬೆಂಗಳೂರಲ್ಲಿ ಇದ್ರು, ಅವ್ರು ಬಂದ ತಕ್ಷಣ ಅಲ್ಲಿ
ಸರ್, ಈಗ ಎಷ್ಟೋ ಕೆಲಸದ ಒತ್ತಡಗಳಿರ್ತವೆ, ಅಂದರೆ ಫ್ಯಾಮಿಲಿ ಪ್ರಾಬ್ಲಮ್ಸ್ಗಳು ನಾವು ನೋಡಿರ್ತೀವಿ.
ಹೌದು ಸರ್. ಹ್ಞೂ
ಆ ನಡುವೆ ಈ ಒಂದು ರೇಸ್ನಲ್ಲಿ ಭಾಗವಹಿಸೋದಂಥದ್ದು ಒಂದು ದೊಡ್ಡ ವಿಚಾರನೇ ಅಂತ ನಾವು ಅನ್ಕೊಂತೀವಿ ಸರ್.
ಹೌದು ಸರ್, ನಿಜ ಸರ್.
ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರ್ ನಿಮ್ಮ ಒಂದು ಫ್ಯಾಮಿಲಿಯ ನಡುವೆ ಒಡನಾಟ ಹೇಗಿದೆ ಸರ್?
ಸರ್ ಮನೇಲೆಲ್ಲ ಹಂಗೆ ಸಪೋರ್ಟಿವ್ ಆಗಿರ್ತಾರೆ.
ಸರ್, ನಮ್ಮದು
ಈಗ ರೇಸ್ ಐತೆ ಅಂದ್ರೆ, ಈಗ ಮನೇಲಿ ಒಂದು ಮದುವೆ ಐತೆ ಅಂದ್ರೆ ಯಾವ ಥರ ರೆಡಿ ಆಯ್ತಾರೆ, ರೇಸ್ ಐತೆ ಅಂದ್ರೆ 2 ದಿನ 3 ದಿನ ಮುಂಚಿತವಾಗಿ ಅದೇ ಥರ ರೆಡಿ ಆಗಿರ್ತಾರೆ.
ಸರ್ ಮನೆಯವ್ರ ಸಪೋರ್ಟ್ ಇಲ್ದಾನೆ ಏನು ಮಾಡೋಕ್ಕಾಗಲ್ಲ ಸರ್.
ಮನೆಯವ್ರ ಸಪೋರ್ಟು ಚೆನ್ನಾಗೈತೆ.
ಮೊನ್ನೆ ಈಗ ನಾವೆಲ್ಲ ಹೊರಗಡೆ ಕೆಲಸದಲ್ಲಿ ಇರ್ತೀವಿ, ಮನೆಯವರೇ ನೋಡ್ಕೋಬೇಕು.
ಹಾಂ, ಈಗ ಮನೇಲಿ ಇರೋ ಅವೆಲ್ಲ ನೋಡ್ಕೋಬೇಕು ಅಂದ್ರೆ ಮನೆಯವ್ರ ಸಹ.
ಮನೆಯವರೇ ಸರ್ ಮನೆ ಹತ್ರ ಎಲ್ಲ ಒಂದು ಸ್ವಲ್ಪ ಮೇವು ಹಾಕೋದೆಲ್ಲ ನೋಡ್ಕೊಳ್ಳೋದು.
ಅಂದರೆ ಈಗ ದೊಡ್ಡಮ್ಮ ನಿಮ್ಮ ಮನೆಯಲ್ಲಿ ಒಬ್ಬ ಮಗನಂತೆ ಸಹ
ಹೌದು ಸರ್. 2 ವರ್ಷ 3 ವರ್ಷದವರು ಅವರು. ಇನ್ನೊಬ್ಬ ನನ್ನ ತಮ್ಮ ಇದ್ದಾನೆ ಬೆಂಗಳೂರಲ್ಲಿ ಕೆಲಸದಲ್ಲ ಅವನು ಕೆಲಸ ಇದ್ರೂ ವಾರಕ್ಕೆ ಒಂದ್ಸಲ ಬಂದು ಇವಾಗ ಕೆಲಸ ಮುಗಿಸ್ಕೊಂಡು ಅಲ್ಲಿಂದ ಬೆಂಗಳೂರಿಂದ ಬರ್ತಾ ಇದ್ದಾನೆ ರೇಸ್ಗೆ.
ಈಗ ಬರ್ತಾವನ ಈಗ ಆಲ್ರೆಡಿ.
ಹಂಗೆ
ಸರ್, ಈಗ ಅವರಿಗೆ ನೀವು ರೇಸ್ಗಳಲ್ಲಿ ಗೆದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ವಾಟ್ಸಪ್ ಮುಖಾಂತರನೋ ಅಥವಾ ಯಾವುದೋ ಮುಖಾಂತರ ಅವ್ರಿಗೆ ವಿಡಿಯೋನ ಕಳಿಸ್ಕೊಡ್ತೀರಾ?
ಇಲ್ಲ ಸರ್, ರೇಸ್ ಇಲ್ಲ ಅಂದ್ರೆ ಕೆಲ್ಸಕ್ಕೆ ರಜಾ ಹಾಕ್ಬಿಟ್ಟೆ ಬರ್ತಾನೆ.
ರೇಸ್ ಇಲ್ಲ ಸರ್. ಅವ್ರು ಬಂದು
ರೇಸ್
ರೇಸ್ ಇದ್ದಾಗ ಯಾವ ಕೆಲಸ
ಈಗ
ಅದೇನೇ ಕೆಲಸ ಇದ್ರೂ
ಇದ್ರು ಕೂಡ
ಅವ್ರಿಗೆ ಕಳಿಸಿದಾಗ ಸರ್
ರಜಾ ಹಾಕ್ಬಿಟ್ಟು ಬಂದೇ ಬರ್ತೀವಿ ಸರ್, ಬಂದೇ ಬರ್ತೀವಿ
ಇವಾಗ ಮುಗಿಸ್ಕೊಂಡ್ ಬರ್ತಾನೆ ಈಗ ಆಲ್ರೆಡಿ.
ಅವರ ಒಂದು ಫ್ರೆಂಡ್ ಸರ್ಕಲಲ್ಲಿ ಯಾವ ರೀತಿ ಒಂದು ಖುಷಿ ವ್ಯಕ್ತವಾಗುತ್ತೆ ಸರ್?
ಸರ್. ನಮ್ಮ ಮಂಡ್ಯದ ಇವಾಗ ನಮ್ಮ ಮಂಡ್ಯಗೆ ಚಾಂಪಿಯನು. ಈಗ ನಮ್ಮ ಮಂಡ್ಯದಲ್ಲಿ ಇರೋದೇ ರೇಸ್ ಆಯ್ತು ಅಂತ ನಮ್ಮ ಒಂದೇ,
ಸರ್, ನಮ್ಮ ಸುತ್ತಲಿ, ನಮ್ಮ ಮಂಡ್ಯ ಸುತ್ತಲಿ ಈಗ ಪಾಂಡವಪುರ ಶ್ರೀರಂಗಪಟ್ಟಣದಲ್ಲಿ ಬೇಜಾನ್ ಇರ್ಬೋದು. ನಮ್ಮ ಮಂಡ್ಯ
ನಮ್ಮ
ಸದ್ಯದಲ್ಲಿ ಈಗ ಪ್ರೈಸ್ ಮಾಡ್ತಿರೋದು
ಸುತ್ತಲಿ
ಮಂಡ್ಯದಲ್ಲಿ ಇರೋದು ಇದೊಂದೇ ಸರ್.
ಇದೆ.
ಚಾಂಪಿಯನ್ ಅಂತ ಇರೋದು.
ಮಂಡ್ಯ ಚಾಂಪಿಯನ್ ಅಂತ ಇರೋದು ಮಂಡ್ಯದಲ್ಲಿ ಇದೊಂದೇ
ಸರ್. ಈಗ ದೊಡ್ಡಮ್ಮನಿಗೋಸ್ಕರ ನೀವು ವಾಟ್ಸಪ್ ಗ್ರೂಪ್ ಆಗಿರಲಿ ಅಥವಾ ಫೇಸ್ಬುಕ್ ಪೇಜ್ಗಳಾಗಲಿ ಏನಾದ್ರು ಓಪನ್ ಮಾಡ್ಕೊಂಡಿರೋದಿದೆಯಾ
ನಮ್ಮ ಸುತ್ತಲಿ ಈಗ ರೇಸ್ ಆಡ್ತಾ ಇರೋದು ಅಂದ್ರೆ ಇದೆ.
ಸರ್.
ಸರ್?
ಎಲ್ಲ ಐತೆ.
ಇನ್ಸ್ಟಾಗ್ರಾಮ್ ಮತ್ತು ವಾಟ್ಸಪ್ಪಲ್ಲಿ ಎರಡು ಮಾಡಿದ್ದೀವಿ, ಫೇಸ್ಬುಕ್ ಪೇಜ್ ಏನಿಲ್ಲ ಸರ್.
ಅಲ್ಲಿ ಒಂದು ಈ ಒಂದು ಆಡಿಯನ್ಸ್ಗಳು ಅಂದರೆ ಏನು ಈ ಸಬ್ಸ್ಕ್ರೈಬರ್ ಇರ್ತಾರೆ, ಫಾಲೋವರ್ಸ್ ಇರ್ತಾರೆ, ಅವರಲ್ಲಿ ನಿಮ್ಮ ಪ್ರತಿನಿತ್ಯ ನೀವು ಏನಾದ್ರು ಪ್ರಶ್ನೆಗಳು ಸ್ಪೆಷಲಾಗಿ ಏನಾದ್ರು ಕೇಳೋದುಂಟಾ ಸರ್ ಅವ್ರು ನಿಮಗೆ?
ಹೌದು ಸರ್.
ಆ ಥರ ಏನಿಲ್ಲ,
ಸರ್ ಆ ಥರ ಏನಿಲ್ಲ,
ಆ ಥರ ಏನಿಲ್ಲ.
ನಾವೇನೇ ಯಾವುದೇ ವಿಡಿಯೋ ಹಾಕಿದ್ರು ಅದ್ರ
ಅವರೇ
ಯಾವ್ದೇ ಹಾಕಿದ್ರು
ತಕ್ಷಣ
ವಿಡಿಯೋಗಳು ಹಾಕ್ತಿರ್ತಾರೆ, ಅವ್ರ ಹತ್ರನೇ ನಾವು
ಅವರೇ ಎಲ್ಲ ಮೆನ್ಷನ್ ಮಾಡಿ ಸಪೋರ್ಟ್ ಮಾಡ್ತಾರೆ.
ಅವರೇ ಸ್ಟೋರಿಗಳಲ್ಲಿ ಮೆನ್ಷನ್ ಮಾಡೋದು.
ಎತ್ಕೋತಿರ್ತೀವಿ. ಇವಾಗ ನಾವು ರೇಸ್ ಬಂದಾಗ ವಿಡಿಯೋ ಮಾಡೋಕ್ಕಾಗಲ್ಲ, ಜಾಸ್ತಿ ಹುಡುಗರು ಇಲ್ಲದೆ
ನಾವು ಮಾಡಿರ್ದೇ ಹೋದ್ರು ಅವರೇ
ಅವರೇ ಮಾಡಿ
ಹೋದಾಗ
ಗ್ರೂಪ್ಗಳಿಗೆ ಶೇರ್ ಮಾಡ್ಕೊಂಡಿರ್ತಾರೆ.
ಮೆನ್ಷನ್ ಮಾಡ್ತಾರೆ ನಮಗೆ.
ನಾವು ದನಗಳು ಕಟ್ಟೋದು, ದನಗಳು ಬಿಡೋದು, ದನಗಳು ಹಿಡ್ಕೊಳ್ಳೋದೇ ಆಗಿರ್ತದೆ. ಅವರೇ ವಿಡಿಯೋ ಮಾಡಿ ಇದು ಮಾಡಿರ್ತಾರೆ, ಅವ್ರ ವಿಡಿಯೋಗಳನ್ನೇ ನಾವೇ ಅವರೇ
ಅವರೇ ವಿಡಿಯೋ ನಮಗೆ ಕಳಿಸ್ತಾರೆ ಎಲ್ಲ.
ಸರ್, ಈಗ ಈ ದೊಡ್ಡಮ್ಮನ ತುಂಬ ಪ್ರೀತಿಯಿಂದ ರೈಡ್ ಮಾಡ್ತಾರೆ ರೈಡರ್ಗಳು ಯಾರಿದೆ ಸರ್?
ಕಳಿಸ್ಕೊಡ್ತಾರೆ ಎಡಿಟ್ ಮಾಡಿ ಸರ್.
ಈಗ
ನಮ್ಮದು ಬಾಬುರ ಇಂಕೊಪ್ಲು ಸಾಗರಣ ಅಂದ್ಬಿಟ್ಟು, ಸಿದ್ಲಿಂಗಪುರ ವರುಣ ಅಂದ್ಬಿಟ್ಟು, ಚಿಕ್ಕಡೆ ಮಾಯಣ್ಣ, ಇವ್ರು ಮೂರು ಜನ ಪರ್ಮನೆಂಟಾಗಿ ಉಳಿತಾರೆ ಸರ್.
ವರುಣ, ಸಾಗರ, ಮಾಯಣ್ಣ, ಗೌ.
ಗೌತಣ ಗೌತಣ
ಇವಾಗ ಗೌತಣ್ಣ ಒಬ್ರು ಹೊಡಿತಾರೆ.
ಏನನ್ಸು ಸರ್, ಈಗ ರೈಡರ್ಗಳು ಕಷ್ಟಪಟ್ಟು ಜೀವನ ಒಂದು ಪಣಕ್ಕಿಡುವಂಥ ಸಂದರ್ಭಗಳು ಕೂಡ ಇರ್ತವೆ.
ಹೌದು ಸರ್, ನಿಜ ಸರ್.
ಯಾಕಂದರೆ ಈ ರೇಸ್ಗಳಲ್ಲಿ ಯಾವ ರೀತಿ ಏನಾಗುತ್ತೆ ಅಂತ ಹೇಳಕ್ಕೆ ಬರಲ್ಲ.
ಹೌದು ಸರ್.
ಆ ಒಂದು ಬಾಂಧವ್ಯ ಹೇಗಿದೆ ಸರ್ ಅವ್ರ ಜೊತೆ?
ಹಲೋ, ಹಾಂ
ಸರ್ ಅವರೇ ನಮಗೆ ಮುಖ್ಯ.
ಹಾಂ ಹೇಳೋಣ, ರೆಡ್ಡಿ ಬಿಟ್ಬಿಡ್ತೀನಿ.
ಈಗ ನಾವು ಅವ್ರು ಇವತ್ತು ರೇಸ್ ಐತೆ ಅಂದರೆ ಅಲ್ಲಿ 2 ದಿನದಲ್ಲಿ ಕೇಳ್ಕೊತೀವಿ, ಅವ್ರಿಗೇನೋ ಕೆಲಸ ಐತೆ ಅಂದರೆ ಇನ್ನೊಬ್ರು ಒಂದು ರೆಡಿ ಮಾಡಬೇಕು.
ಹಾಂ
ಅವ್ರಿಲ್ಲ ಅಂದರೆ ಎತ್ತೇ ಇಲ್ಲ ಸರ್, ಪ್ರೈಸ್ ಹೊಡೆಯೋಕ್ಕಾಗಲ್ಲ ಆ ಥರ
ಹಾಂ
ಸರ್, ಈಗ ದೊಡ್ಡಮ್ಮ ಪ್ರೈಸ್ನ ತಂದ ಸಂದರ್ಭದಲ್ಲಿ ನಿಮ್ಮ ಊರಿನಲ್ಲಿ ನಡೆಯುವಂಥ ಸೆಲೆಬ್ರೇಷನ್ ಹೇಗಿರುತ್ತೆ ಸರ್?
ಹಾಂ ಗೊತ್ತಾಗತ್ತೆ.
ಸೆಲೆಬ್ರೇಷನ್ ಜಾಸ್ತಿ ಇರ್ತದೆ ಸರ್.
ಸರ್.
ಎಲ್ಲ ನಾವು ಹೋಗೋಷ್ಟರಲ್ಲೇ ಕೊಟ್ಟಿಗೆ ಹತ್ರ ಬಂದು ನಿಂತಿರ್ತಾರೆ ಎಲ್ಲ.
ಎಲ್ಲ ನಾವು ಹೋಗೋಷ್ಟರಲ್ಲಿ ಆಲೇ ಎಲ್ಲ ರೆಡಿಯಾಗಿ ನಿಂತಿರ್ತಾರೆ ಕೊಟ್ಟಿಗೆ ಹತ್ರ ಬಂದು, ಪಟಾಕಿ ಹೊಡಿಯೋದು ಆ ಥರ ಇದೆಲ್ಲ ಮಾಡೋದು.
ಸರಿ ಸರಿ ಆಯ್ತು.
ಸರ್, ಈಗ ಆ ಸಂದರ್ಭದಲ್ಲಿ ನೀವು ಈ ಕಡೆಯಿಂದ ಗಾಡಿಯಿಂದ ಕರ್ಕೊಂಡು ಹೋಗ್ತಾ ಇರ್ತೀರ, ಊರಲ್ಲೆಲ್ಲ ತುಂಬ ಜನ ಸೇರಿರ್ತಾರೆ.
ಹೌದು ಸರ್.
ಆ ಮೂಮೆಂಟ್ ನಿಮಗೆ ಯಾವ ಥರ ಫೀಲಿಂಗ್ಸ್ ಆಗುತ್ತೆ ಸರ್?
ಸರ್ ಅದ್ರಂಥ ಖುಷಿನೇ ಬೇರೆ ಇಲ್ಲ ಸರ್. ಎಷ್ಟು ದುಡ್ಡು ಕೊಟ್ರು ಅಂತ ಇದು ಖುಷಿ ಸಿಗಲ್ಲ ಸರ್. ನಮ್ಗೊಂದು ದೊಡ್ಡ ಹೆಸರು ಮಾಡ್ಕೊಟ್ಟಿದೆ. ಈಗ ನಮ್ಗೆ ಎಲ್ಲೂ ಹೊರಗಡೆ ಹೋಗಿದ್ ಕಡೆ ಎಲ್ಲ ದೊಡ್ಡಮ್ಮ ಅಂತಾನೆ ಗುರ್ತಿಸೋದು, ನಮ್ಮ ಹೆಸರು ಯಾರು ಹೇಳಲ್ಲ ಸರ್.
ಒಂದು ಮುಂದೆ ತೋರ್ಸೋಣ ನಮಗೆ.
ಆ ದೊಡ್ಡಮ್ಮ ಅಂದ್ಬಿಟ್ಟೆ ನಮ್ಮನ್ನ ಕರೆಯೋದು, ಅದ್ರ ಹೆಸ್ರನ್ನೇ ನಮಗೂ ಕರೀತಾರೆ.
ಸುಮಾರು ಜನಕ್ಕೆ ನಮ್ಮ ಹೆಸರೇ ಗೊತ್ತಿಲ್ಲ ಸರ್ ಈಗಲೂ ಆ ಕಡೆದಲ್ಲಿ ದೊಡ್ಡಮ್ಮ ಅಂತ.
ನಮ್ಮನ್ನ ಕರೆಯೋದೇ ದೊಡ್ಡಮ್ಮ ಅಂದ್ಬಿಟ್ಟೆ ಸರ್, ಅದ್ರ ಹೆಸ್ರನ್ನೇ ನಮ್ಗೆ ಕರೆಯೋದು
ಸರ್, ಈಗ ದೊಡ್ಡಮ್ಮನ ರೇಸ್ಗಳಲ್ಲಿ ಗುರುತಿಸುವಂಥ ಫ್ಯಾನ್ಸ್ಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್.
ಖುಷಿ ಆಗುತ್ತೆ ಸರ್ ಅವ್ರು ಕರೆದಾಗ.
Thanks ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ಹಿಡ್ಕೋಬೇಕಾದ್ರೆ ಟೆಂಪಲ್ ಬರ್ಬೇಕಾರೆಲ್ಲ ದೊಡ್ಡಮ್ಮ ದೊಡ್ಡಮ್ಮ ಅಂತ ಇರ್ತಾರೆ, ಖುಷಿ ಆಗುತ್ತೆ ಸರ್ ಆಗ ಜಾಸ್ತಿ.
Okay, thank you sir.
Thanks sir.